ಮಗನನ್ನು ಆ ಒಬ್ಬ ಬ್ರಾಹ್ಮಣನ ಮಗ ಹದ್ದು ತಗೊಂಡೋಗಿ ಬ್ರಾಹ್ಮಣರ ಓಣಿಯಲ್ಲಿ, ಅದು ಬೇಟೆಗಾರರ ಓಣಿಯಲ್ಲಿ ಬಿಟ್ಟಿತ್ತು ಅನ್ನತಕ್ಕಂಥದ್ದು ಒಂದು ಕಡೆ ವಾದ ವಿವಾದ ಬರ್ತಾ ಇದೆ. ಒಂದು ಕಡೆ ಏನೈತಪ್ಪ ಅಂದ್ರ ಯಕ್ಷರಾಜರ ಒಂದು ಇದರಲ್ಲಿ ದೇವಲೋಕದಲ್ಲಿ ನೃತ್ಯ ಅದು ನಡೆಯೋ ಸಂದರ್ಭದಲ್ಲಿ ಆಗ ಪ್ರಚೇತ ಮಹರ್ಷಿ ಅಲ್ಲಿ ಹೋಗಿದ್ದ, ಆತನ ಇಂದ್ರಸ್ಖಲನದಿಂದ ವಾಲ್ಮೀಕಿ ಅವರ ಜನನ ಆಯಿತು ಅನ್ನತಕ್ಕಂಥದ್ದು ಒಂದು ಕಡೆ ಹೇಳ್ತಾ ಇದ್ದಾರೆ. ಇದೆಲ್ಲ ತಪ್ಪು. ನಿಜವಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಅವರು ಯಾವ ನಾವು ಒಂದು ಒಂದು ಆಧಾರದ ಮೇಲೆ ಬಂದಾಗ, ವಿಷ್ಣು ಪುರಾಣ ಆಧಾರದ ಮೇಲೆ ಬಂದಾಗ ವಿಷ್ಣು ಪುರಾಣದಲ್ಲಿ ವೇನ ಮಹಾರಾಜ ಅಂತ ಬರ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೆ ಗೊತ್ತಿರ್ತಕ್ಕಂಥದ್ದು ವಿಷ್ಣು ಪುರಾಣ. ವೇನ ಮಹಾರಾಜ ಒಬ್ಬ ನಾ ಆ ನಾಸ್ತಿಕನಾಗಿರ್ತಾನ. ಆತ ರಾಜನೇ ಪ್ರತ್ಯಕ್ಷ ದೈವ, ಆ ರಾಜನನ್ನೇ ಪೂಜೆಗೊಳ್ಳಬೇಕು, ರಾಜನಿಗೆ ಯೋಗ ಯಾ ಯಜ್ಞ ಯಾಗಾದಿಗಳನ್ನು ಮಾಡಬೇಕು, ಯಾವುದೇ ದೇವರ ಪೂಜೆಗಳು ಮಾಡಬಾರ್ದು, ಮೂರ್ತಿ ಪೂಜೆಗಳು ಮಾಡಬಾರ್ದು, ನನ್ನನ್ನೇ ದೇವರಂತ ಪೂಜೆ ಮಾಡ್ಬೇಕಂತ ಆಗ ಆದೇಶ ಮಾಡ್ತಾನ. ಆದೇಶ ಮಾಡಿದಾಗ ಏನಾತಂದ್ರ ಅಲ್ಲಿರ್ತಕ್ಕಂಥ ಕೆಲವೊಂದು ವರ್ಗದವರು ಆತನ ವಿರುದ್ಧ ಸಿಡಿದೇಳ್ತಾರ. ಸಿಡಿದೇಳಿ ಆತನ ಹತ್ಯೆ ಮಾಡ್ತಾರ. ಹತ್ಯೆ ಮಾಡಿದ ನಂತರ ಆತನಿಗೆ ಎರಡು ಜನ ಮಕ್ಕಳು ಇರ್ತಾರ. ಎರಡು ಜನ ಮಕ್ಕಳು ಯಾವ್ದು ಅಂತಂದ್ರೆ ಒಬ್ಬ ನಿಷಾದ ಅನ್ನತಕ್ಕಂಥ, ಒಬ್ಬ ಆ ಪ್ರಾಚಿ ಅನ್ನತಕ್ಕಂಥದ್ದು. ಆ ಪ್ರಾಚಿ ಮತ್ತು ನಿಷಾದನ ಮಕ್ಕಳು ಯಾರು ಬರ್ತಾರ ಅಂದ್ರೆ ಪ್ರಾಚೀನ ಬಹಿರಿ ಅಂತ ಒಬ್ರು ಬರ್ತಾರ, ಶತಧೃತಿ ಅಂತ. ಆ ಶತಧೃತಿ ಮತ್ತು ಪ್ರಾಚೀನ ಬಹಿ ಬಹಿರಿ ಆ ಮಕ್ಕಳೇ ಪ್ರಚೇತಸ ಮಹಾರಾಜ ಅಂತ. ಪ್ರಚೇತಸ ಮಹಾರಾಜ ಒಬ್ಬ ದ ಬಲಿಷ್ಠವಾಗಿರ್ತಕ್ಕಂಥ ರಾಜ್ಯ ಇರ್ತಾನ. ಅದು ಬುಡಕಟ್ಟು ಜನಾಂಗದಲ್ಲಿ ಬರ್ತಕ್ಕಂಥ ಪ್ರಚೇತಸ ಮಹಾರಾಜ ಆತನ ಏನ್ ಮಾಡ್ತಾನ, ಸಾಮ್ರಾಜ್ಯ ಆಳುವಾಗ ಬರಗಾಲ ಬರ್ತದ, ಸಾಕಷ್ಟು ರೋಗ ರುಜಿನಗಳು ಬಂದು ಆಗ ಒಂದು ಸಂಸ್ಥಾನವನ್ನು ಕಳೆದುಕೊಂಡು ಕಾಡಿಗೆ ಹೋಗ್ತಾನ. ಕಾಡಿಗೆ ಹೋದಾಗ ಕಾಡಿನಲ್ಲಿ ವಾಸ ಮಾಡಿ ಜೀವನವನ್ನು ಉಪ ಜೀವನವನ್ನು ಸಾಗೋ ಸಂದರ್ಭದಾಗ ಏನಾಗ್ತಂತಂದ್ರೆ ಆತನಿಗೆ ಹನ್ನೊಂದು ಜನ ಮಕ್ಕಳು ಹುಡ್ತಾರ. ಆ ಹನ್ನೊಂದು ಜನ ಮಕ್ಕಳಲ್ಲಿ ಹತ್ತನೇ ಮಗುವೇ ಪ್ರಚ ಯಾರಂತಂದ್ರೆ ವಾಲ್ಯ ಅಂತ ಕರಿತೀವಿ ನಾವು. ವಾಲ್ಯ ವಾಲಕ್ಕಿ ಅಂತ ಮೊದಲ ಹೆಸರು, ರತ್ನಾಕರ ಅಂತ ಕರಿತೀವಿ, ರಕ್ಷಕ ಅಂತ ಕರಿತೀವಿ. ಈ ವಾಲ್ಯ ವಾಲಕ್ಕಿ ಎಲ್ಲಿ ಹುಡ್ತಾನಂತಂದ್ರೆ ಈ ಒಂದು ಗಂಗಾ ನದಿಯ ದಡದಲ್ಲಿ ಬರ್ತಕ್ಕಂಥ ಒಂದು ಅವಿರ್ಧನ ಕ್ರೌಂಚ ಕಾಡು ಅಂತ ಬರ್ತದೆ. ಈಗ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶ ಬಾರ್ಡರ್ ಅಲ್ಲಿ ಬರ್ತಕ್ಕಂಥದ್ದು. ಅಲ್ಲಿ ಏನೈತಪ್ಪ ಅಂದ್ರ ಆ ಒಂದು ನದಿಯ ದಂಡೆಯಲ್ಲಿ, ಗಂಗಾ ನದಿಯ ದಂಡೆಯಲ್ಲಿ ಅವಿರ್ಧನ ಕ್ರೌಂಚ ಕಾಡಿನಲ್ಲಿ ಜನನ ಆಗ್ತದೆ. ಜನನ ಯಾವಾಗ ಆಗ್ತಂತಂದ್ರ ಆ ಮಹರ್ಷಿ ವಾಲ್ಮೀಕಿ ಅವರು ಬರೆದಿರ್ತಕ್ಕಂಥ ಶ್ಲೋಕದಲ್ಲಿ ಉಲ್ಲೇಖ ಇದೆ. ಶರದ್ ಋತುವಿನ ಅಂದ್ರೆ ಶರದ್ ಋತುವಿನ ಯಾವುದನ್ನ ಸೀಗೆ ಹುಣ್ಣಿಮೆ ಅಂತ, ಸೂರ್ಯ ಅಸ್ತವಾಗಿ ಅಂದ್ರೆ ಸೂರ್ಯ ಅಸ್ತವಾಗಿ ಚಂದ್ರೋದಯ ಆಗಿ ನಾಲ್ಕು ಗಂಟೆಯ ಗಳಿಗೆಯಲ್ಲಿ ಆತನ ಜನನ ಆಗ್ತದ ಅನ್ನತಕ್ಕಂಥದ್ದು ಉಲ್ಲೇಖ ಇದೆ. ಇದರಿಂದ ನಮ್ಗೆ ಗೊತ್ತಾಗ್ತಿದೆ ಮಹರ್ಷಿ ವಾಲ್ಮೀಕಿ ಅವರು ಸೀಗಿ ಹುಣ್ಣಿಮೆ ಅಂದು ಜನನ ಆಗಿದೆ ಅಂತ. ಇವತ್ತು ನಾವು ಅದಕ್ಕೋಸ್ಕರವಾಗಿ ನಾವೆಲ್ಲ ಮಹರ್ಷಿ ವಾಲ್ಮೀಕಿ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತ ಮಹರ್ಷಿ ವಾಲ್ಮೀಕಿ ಅವರು ಅಲ್ಲೇ ಜನನ ಆದ ನಂತರ ಅವರು ಬಹಳಷ್ಟು ವಿದ್ಯಾವಂತರಿರ್ತಾರ, ವಿದ್ವಾಂಸರಿರ್ತಾರ, ಬಾಲ್ಯದಲ್ಲಿ ಸಾಕಷ್ಟು ವಿದ್ಯಾಭ್ಯಾಸವನ್ನು ಅಭ್ಯಾಸ ಮಾಡ್ತಾರ, ಏನೋ ಎಷ್ಟು ವಿದ್ಯೆಗಳು ಬೇಕೋ ಅಷ್ಟು ವಿದ್ಯೆಗಳನ್ನು ಕಲಿತುಕೊಳ್ತಾರ. ಅವರು ಸಂಗೀತ ಆಸಕ್ತರಾಗಿರ್ತಾರ. ಆತನಿಗೆ ವಾಲ್ಯಕ್ಕಿ ಅಂತ ಯಾಕೆ ಹೆಸರು ಬಂತಂದ್ರೆ ಆತನ ಆತ ತಾಯಿಯಾಗಿರ್ತಕ್ಕಂಥ ಅನುತಾದೇವಿ, ಮಾರಿಷಿ ಅಂತ ಕರಿತೀವಿ, ಅನುತಾದೇವಿ ಅಂತ ಕರಿತೀವಿ. ವಾಲ್ಮೀಕಿಯ ತಾಯಿ ಸಂಗೀತ ನುಡಿಸ್ತಾಳ. ಆ ಎರಡು ತಂತಿಯ ಸಂಗೀತವನ್ನು ನುಡಿಸ್ತಕ್ಕಂಥದ್ದಕ್ಕ ಅದಕ್ಕೆ ವಾಲ್ಯಕ್ಕಿ ಅಂತ ಕರಿತೀವಿ ನಾವು. ಅದಕ್ಕಾಗಿ ಆ ಒಂದು ಸಂಗೀತದಲ್ಲಿ ಪರಿಣಿತ ಹೊಂದಿರತಕ್ಕಂಥ ಈತ ವಾಲಕ್ಕಿ ಅಂತ ಕರಿತಾರೆ, ರತ್ನಾಕರ ಅಂತ ಕರಿತಾರೆ, ರಕ್ಷಕನ ಅಂತ ಹೆಸರು ಕರಿತಾರೆ. ಆಗೇನಂತಂದ್ರೆ ಮಹರ್ಷಿ ವಾಲ್ಮೀಕಿ ಅವರು ಪೂರ್ವ ವೃತ್ತಾಂತದಲ್ಲಿ ಅವರ ಮತ್ತೆ ಸಾಕಷ್ಟು ವಿದ್ಯಾಭ್ಯಾಸ ಮಾಡಿದ ನಂತರ ಆತ ವಯಸ್ಕನಾಗ್ತಾನೆ. ವಯಸ್ಕನಾದ ನಂತರ ಆತನಿಗೆ ಏನಾಗ್ತಂತಂದ್ರ ವಿವಾಹವಾಗ್ತದೆ. ವಿವಾಹವಾದಾಗ ಆ ವಿವಾಹ ಯಾವಾಗ ಆಗ್ತದಂತ ಕೂಡ ಶ್ಲೋಕದಲ್ಲಿ ಉಲ್ಲೇಖ ಇದೆ. ಯಾವಾಗ ಅಂದ್ರೆ ಹೋಳಿ ಹುಣ್ಣಿಮೆಯ ದಿವಸ. ಹೋಳಿ ಹುಣ್ಣಿಮೆಯ ದಿವಸ ಮಹರ್ಷಿ ವಾಲ್ಮೀಕಿಯವರು ರತ್ನಮಾಲ ಅನ್ನತಕ್ಕಂಥ ಕನ್ಯೆಯೊಂದಿಗೆ ವಿ- ವಿವಾಹವಾಗ್ತಾರೆ. ರತ್ನಮಾಲೆ ಯಾರು? ಬುಡಕಟ್ಟು ಜನಾಂಗದ ಒಬ್ಬ ಮಹಿಳೆ. ಬುಡಕಟ್ಟು ಜನಾಂಗದ ರತ್ನಮಾಲೆ ಜೊತೆಗೆ ಮದುವೆ.